ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. Devi, are you out of your mind? ಕೃಷ್ಣಂಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಆಸ್ತಿ ಎಲ್ಲ ಜಗದೀಶ್ ಚಂದ್ರ ಟ್ರಸ್ಟ್ ನಡೆಸ್ತಾ ಇರೋ ಅನಾಥಾಶ್ರಮಕ್ಕೆ ಹೋಗ್ಬಿಡುತ್ತೆ ಅಂತಾನೆ ರಾಣ. ರಾಣ ಪ್ಲೀಸ್ ಕೂಲ್, ವಿಷಯಗಳನ್ನೆಲ್ಲ ಹೇಳೋಕ್ಕೂ ಮುಂಚೆನೇ ನೀನು ಯಾಕೆ ಬಿ ಪಿ ರೈಸ್ ಮಾಡ್ಕೋತಿದ್ಯಾ? ಈಗ ಅನಾಥಾಶ್ರಮದ ಟ್ರಸ್ಟಲ್ಲಿ ಐದು ಜನ ಬೋರ್ಡ್ ಮೆಂಬರ್ಸ್ ಇದ್ದಾರೆ, ಅದರಲ್ಲಿ ನಾವು ಅಡಿಷ್ನಲ್ ಬೋರ್ಡ್ ಮೆಂಬರ್ ಆದರೆ ಆ ಆಡಳಿತ ಯಾರ ಕೈಗೆ ಬರುತ್ತೆ ಅಂತಾಳೆ ದೇವಿ. ನಮ್ಮ ಕೈಗೆ ಅಂತಾನೆ ರಾಣ. ಈಗ ಕೃಷ್ಣ ಸತ್ರೆ ಆಸ್ತಿ ಎಲ್ಲಿಗೆ ಹೋಗುತ್ತೆ ಅಂತಾಳೆ ದೇವಿ. ಅನಾಥಾಶ್ರಮದ ಟ್ರಸ್ಟ್ಗೆ ಅಂತಾನೆ ರಾಣ. ಆ ಟ್ರಸ್ಟ್ ನಡೆಸೋದು ಯಾರು ಅಂತಾಳೆ ದೇವಿ. ನಾವೇ ಅಂತಾನೆ ರಾಣ. ಅಲ್ಲಿಗೆ ಆಸ್ತಿ ಯಾರ ಕೈಗೆ ಹೋಗುತ್ತೆ ಅಂತಾಳೆ ದೇವಿ. ನಮ್ಮ ಕೈಲಿ ನಾವು ಇಷ್ಟ ಬಂದಂಗೆ ಅನುಭವಿಸ್ಬೋದು, ಯಾವನು ಲೆಕ್ಕ ಕೇಳಂಗಿಲ್ಲ, ಎಲ್ಲ ನಮ್ಮದೇ ದೇವಿ. You too brilliant, ನನ್ನ ಅಂತ ಬುದ್ಧಿವಂತಂಗೆ ಬರಲಿಲ್ಲ ನೋಡು ಈ ಐಡಿಯಾ, you just awesome. ಆದರೆ ನಾವು ಟ್ರಸ್ಟ್ ಮೆಂಬರ್ಸ್ ಆಗೋದಕ್ಕೆ ಆ ಟ್ರಸ್ಟ್ ಮೆಂಬರ್ಸ್ ಎಲ್ಲ ಒಪ್ಪಬೇಕಲ್ವಾ ಅಂತಾನೆ ರಾಣ. ಅದಕ್ಕೆ ಅಂತಲೇ ಅವರನ್ನೆಲ್ಲ ಮೀಟಿಂಗಿಗೆ ಕರೆದಿದ್ದೀನಿ, ಮೇ ಬಿ ಇನ್ನೂ ಒಂದು ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ. ಆ್ಯಕ್ಚುಲಿ ನೀನು ಬರೋಕ್ಕೂ ಮುಂಚೆ ನಾನು ಅವ್ರ ಜೊತೆನೇ ಮಾತಾಡ್ತಿದ್ದಿದ್ದು, let's go ಅಂತಾಳೆ ದೇವಿ. ಅಬ್ಬಾ, ಪ್ಲ್ಯಾನ್ ಬಗ್ಗೆ ಇಂಪ್ಲಿಮೆಂಟೇಷನಲ್ಲಿ ಇದೆಯಾ, ಕಮಾನ್ ಅಂತ ರಾಣ ಹೋಗ್ತಾನೆ. ಈಚೆ ರಚನಾ ರೂಮಲ್ಲಿ ರಚನಾ ಕೃಷ್ಣಗೆ ಕತೆ ಹೇಳ್ತಾ ಇರುವಾಗ ಕರೆಂಟ್ ಹೋಗುತ್ತೆ. ಅಮ್ಮ ಕರೆಂಟ್ ಹೋಯ್ತು ಅಂತಾಳೆ ಕೃಷ್ಣ. ನಾನು ಹೋಗಿ ಕ್ಯಾಂಡಲ್ ತರ್ತೀನಿ ಅಂತಾಳೆ ರಚನಾ. ಆಗ ಒಂಥರ ಸೌಂಡ್ ಬರುತ್ತೆ. ಏನು ಸೌಂಡು ಅಮ್ಮ ಅದು, ದೆವ್ವ ಬಂದಿದೆಯಾ ಅಂತಾಳೆ ಕೃಷ್ಣ. ಆ ಥರ ಇಲ್ಲ ಅಂತಾಳೆ ರಚನಾ. ಆಗ ಡೋರ್ ಓಪನ್ ಆಗಿ ಶಬ್ದ ಕೇಳುತ್ತೆ. ಆಗ ಇಬ್ಬರು ಜೋರಾಗಿ ಕೂಗ್ತಾರೆ. ಬಿಳಿ ಮುಸ್ಕು ಹಾಕ್ಕೊಂಡು ಜೀವ ಬಂದು ಹೆದರಿಸ್ತಾನೆ. ನಂತರ ಮುಸ್ಕು ತೆಗೆದು ಜೋರಾಗಿ ನಗ್ತಾ, ಒಬ್ಳು ದೊಡ್ಡ ಹೀರೋಯಿನ್, ತಾನು ಆ್ಯಕ್ಟ್ ಮಾಡಿರೋ ಸಿನಿಮಾದಲ್ಲಿ ಎಂಥ ದುಷ್ಟಶಕ್ತಿ ಬಂದರೂ ಡಂಕನಕ್ಕ ಡಂಕನಕ್ಕ ಅಂತ ಅಮ್ಮನವ್ರ ಸ್ಟೆಪ್ ಹಾಕ್ಕೊಂಡು ಓಡಿಸಿ ಬಿಡ್ತಾಳೆ. ಇನ್ನೊಬ್ಳು ಅವಳ ಮಗಳು, ಬಾಯಿ ಊರಗಲ, ಧೈರ್ಯ ಕಾಸಗಲ, ಇಲ್ಲಿ ಏನಾದರೂ ಆದರೆ ಹೋ ಅಂತ ಕಿರ್ಚುತ್ತಾಳೆ. ಒಂದು ಸಣ್ಣ ಪಂಚ್ ಟ್ರಕ್ಗೆ ಇಷ್ಟೊಂದು ನಡ್ಕೊಂಡು ಬಿದ್ದೀರಲ್ಲ, ಏನು ಬಡ್ಕೊಳ್ಳೋದು ಅಂತಾನೆ ಜೀವ. ನೀವೇನು ಬಡ್ಕೋಬೇಡಿ, ನಾವು ಬಡಿತೀವಿ ಅಂತ ಕೃಷ್ಣ ರಚನೆ ಇಬ್ಬರು ಪಿಲ್ಲೋಯಿಂದ ಜೀವಗೆ ಬಡಿತಾರೆ. ಏಯ್ ಅಂತ ಜೀವ ನನ್ನ ಮೇಲೆ ಅಟ್ಯಾಕ್ ಮಾಡ್ತೀರಂತ ಅವರಿಬ್ಬರಿಗೆ ಪಿಲ್ಲೋಯಿಂದ ಹೊಡಿತಾನೆ. ಈಚೆ ಮೀಟಿಂಗ್ ಅರೇಂಜ್ ಆಗಿರುತ್ತೆ. ಅದರಲ್ಲಿ ಒಬ್ಬರು ಲೇಡಿ, ಏನು ಹೇಳ್ತಿದ್ದೀರಾ, ಅನಾಥಾಶ್ರಮ ಟ್ರಸ್ಟ್ಗೆ ಅಡಿಷನಲ್ ಬೋರ್ಡ್ ಮೆಂಬರ್ಸ್ ಆಗ್ತೀರಾ ಅಂತಾರೆ. ಹೌದು, ನಮ್ಮ ತಂದೆಯವರು ಕಟ್ಟಿರೋ ಅನಾಥಾಶ್ರಮ ತಾನೇ, ಯಾಕೆ ನಮಗೆ ರೈಟ್ಸ್ ಇಲ್ವಾ ಅಂತಾನೆ ರಾಣ. ರೈಟ್ಸ್ ಪ್ರಶ್ನೆ ಅಲ್ಲ ರಾಣ ಅವರೇ ಅಂತಾರೆ ಇನ್ನೊಬ್ಬರು. ಮತ್ತೇನು ಪ್ರಾಬ್ಲಮ್ ನಿಮಗೆ ಅಂತಾಳೆ ದೇವಿ. ಅದಕ್ಕೆ ಬೈಲಾ ಒಪ್ಪುವುದಿಲ್ಲ ಮೇಡಮ್ ಅಂತಾರೆ. ನೀವು ಐದು ಜನ ಬೋರ್ಡ್ ಮೆಂಬರ್ಸ್ ಒಪ್ಪಿದರೆ ಬೈಲಾ ಚೇಂಜ್ ಮಾಡಿ ನಮ್ಮನ್ನು ಟ್ರಸ್ಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬಹುದು ಅಲ್ವಾ ಅಂತಾನೆ ರಾಣ. ಬೈಲಾದಲ್ಲಿ ಆ ಥರ ಒಂದು ಕ್ಲೋಸ್ ಇದೆ ಅಲ್ವಾ, ಕ್ಲೋಸಾ ಇದೆ ಅಲ್ವಾ, ಪ್ಲೀಸ್ ಮಾಡಿ ಅಂತಾಳೆ ದೇವಿ. ಅವೆಲ್ಲ ಆಗಲ್ಲ, ಯಾವುದೇ ಟ್ರಸ್ಟ್ ಫ್ಯಾಮಿಲಿ ಮೆಂಬರ್ಸ್ ಬಂದರು ಅಂದರೆ ಅದು ಟ್ರಸ್ಟಾಗಿ ಉಳಿಯಲ್ಲ, ಅವ್ರ ಪರ್ಸ್ನಲ್ ಪ್ರಾಪರ್ಟಿ ಆಗಿಬಿಡುತ್ತೆ, ಅವ್ರ ಇಷ್ಟ ಬಂದ ಹಾಗೆ ಫಂಡ್ನ ಮಿಸ್ಯೂಸ್ ಮಾಡ್ತಾರೆ ಅಂತನೋ ಜಗದೀಶ್ ಚಂದ್ರ ಕುಟುಂಬದವರನ್ನು ದೂರ ಇಟ್ಟು ಈ ತರಹ ಒಂದು ಬೈಲಾ ಮಾಡಿರೋದು. ಅವ್ರ ಆಶಯ ಮೀರಿ ನಿಮ್ಮನ್ನು ಟ್ರಸ್ಟ್ಗೆ ಸೇರಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತಾರೆ ಅವರು. ಇನ್ ಕೇಸ್ ನೀವು ಫಂಡನ್ನ ಮಿಸ್ಯೂಸ್ ಮಾಡ್ಕೊಂಡಿದ್ರೆ ಅಂತಾನೆ ರಾಣ. ನಾವು ಯಾರೂ ಇಲ್ಲಿ ಗತಿ ಇಲ್ಲದೆ ಬಂದಿಲ್ಲ, ನಾವು ನಿಮ್ಮ ಹಾಗೆ ಕೋಟ್ಯಾಧಿಪತಿಗಳೇ. ಏನೋ ಜಗದೀಶ್ ಚಂದ್ರ ಅವರು ರಿಕ್ವೆಸ್ಟ್ ಮಾಡಿ ನಾವು ಅನಾಥರ ಸೇವೆ ಮಾಡೋಣ ಅಂತ ಒಳ್ಳೆ ಭಾವನೆಯಿಂದ ಬಂದಿದ್ದೀವಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಅಡಿಲ್ ಅಡಿಟ್ ಮಾಡಿಸಿ ನೋಡಿ ಅಂತಾರೆ ಜಗದೀಶ್ ಅನ್ನೋರು. ಜಗದೀಶ್ ಅಂಕಲ್ ಪ್ಲೀಸ್ ರಾಣ ಮಾತನ್ನು ತಪ್ಪು ತಿಳ್ಕೊಬೇಡಿ, ನಾವು ಕೂಡ ನಿಮ್ಮೆಲ್ಲರ ಹಾಗೇನೆ ಈ ಸೇವೆಯಲ್ಲಿ ಭಾಗಿಯಾಗಬೇಕು ಅಂತಲೇ ಬಂದಿರೋದು ಅಂತಾಳೆ ದೇವಿ. ಧಾರಾಳವಾಗಿ ಬನ್ನಿ, ಸೇವೆ ಮಾಡಿ, ಅದಕ್ಕೆ ಬೋರ್ಡ್ ಮೆಂಬರ್ಸ್ ಯಾತಕ್ಕಾಗಬೇಕು? ನಿಮ್ಮನ್ನು ಬೋರ್ಡಲ್ಲಿ ಬಿಟ್ಕೊಳ್ಳೋಕ್ಕೆ ಟ್ರಸ್ಟ್ ಕಾನೂನು ಒಪ್ಪಲ್ಲ, ನಾನು ಅಲೋ ಮಾಡಲ್ಲ, ಸಾರಿ ಅಂತಾರೆ ಜಗದೀಶ್ ಅವರು. ಓಕೆ, ನಿಮ್ಮ ಆಪ್ಷನ್ಸ್ ಏನು ಅಂತಾನೆ ರಾಣ. ಟೈಮ್ ಕೊಡಿ, ನಾನು ಯೋಚನೆ ಮಾಡಿ ಹೇಳ್ತೀನಿ ಅಂತಾರೆ ಒಬ್ಬರು. ನಾನು ಅಷ್ಟೇ ಅಂತಾರೆ ಇನ್ನೊಬ್ಬರು. ಜಗದೀಶ್ ಚಂದ್ರ ಅವ್ರ ಮಕ್ಕಳು ನೀವು, ನೀವು ಬೋರ್ಡ್ ಮೆಂಬರ್ಸ್ ಆಗೋದ್ರಲ್ಲಿ ನಮಗೆ ಯಾವ ಆಕ್ಷೇಪಣೆಯೂ ಇಲ್ಲ ಅಂತ ಇಬ್ಬರು ಹೇಳ್ತಾರೆ. ಓಕೆ, ನಾವು ಇನ್ನೊಂದಿನ ಭೇಟಿಯಾಗೋಣ, ಕರೆದ ತಕ್ಷಣ ಬಂದಿದ್ದಕ್ಕೆ ಎಲ್ರಿಗೂ thank you so much ಅಂತಾಳೆ ದೇವಿ. ಎಲ್ಲರೂ ಹೋಗ್ತಾರೆ. ಜಗದೀಶ ಅಂತ ಹೆಸರಿಟ್ಕೊಂಡಿರೋರೆಲ್ಲ ನಮಗೆ ಕಾಟ ಕೊಡೋದು ಬಿಟ್ಟಿಲ್ಲ ದೇವಿ, ಈಗ ಏನು ಮಾಡೋಣ ಇವರನ್ನ ಅಂತಾನೆ ರಾಣ. ಇಬ್ಬರು ಓಕೆ ಅಂದಿದ್ದಾರೆ, ಇನ್ನಿಬ್ಬರು ಯೋಚನೆ ಮಾಡಿ ಹೇಳ್ತೀನಿ ಅಂದಿದ್ದಾರೆ. I think ಅವ್ರು ನಮಗೆ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ತಾರೆ, ಪ್ರಾಬ್ಲಮ್ ಅಂತ ಇರೋದು ಆ ಜಗದೀಶ ಮಾತ್ರನೇ. ಒಂದು ರೌಂಡ್ ಅವನ್ನ ಕನ್ವಿನ್ಸ್ ಮಾಡಿ ನೋಡೋಣ ಅಂತಾಳೆ ದೇವಿ. ಇನ್ ಕೇಸ್ ಅವನು ಒಪ್ಪಿಲ್ಲ ಅಂದರೆ ಅಂತಾನೆ ರಾಣ. ಬೇರೆ ದಾರಿ ನೋಡಿದ್ರಾಯ್ತು ಅಂತಾಳೆ ದೇವಿ. ಈಚೆ ರಚನಾ ಕೃಷ್ಣ ಜೋರಾಗಿ ನಗ್ತಾರೆ. ಅಬ್ಬಾ, ಅಂತೂ ಜೀವನೂ ನಗ್ತಾ ನಿಜಕ್ಕೂ ನೀವು ಹೆದರ್ಕೊಂಡು ಬಿಟ್ರಲ್ವಾ ಅಂತಾನೆ ಜೀವ. ಹೆದರ್ಕೊಂಡಂಗೆ ಆ್ಯಕ್ಟ್ ಮಾಡಿದ್ದೀವಿ ಅಷ್ಟೇ ಅಂತಾಳೆ ರಚನಾ. ಜಟ್ಟಿ ನೆಲಕ್ಕೆ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅಂತಾರೆ. ಹಾಗೆ ಅಮ್ಮ ಮಗಳು ಏನು ಚೆನ್ನಾಗಿ ಮ್ಯಾನೇಜ್ ಮಾಡಿದ್ರಿ ಅಂದರೆ ಲೇಟಾಯಿತು, ಮಲ್ಗೋಣ ಬನ್ನಿ ಅಂತಾನೆ ಜೀವ. ಆಗ ರಚನಾಗೆ ಕಾಲ್ ಬರುತ್ತೆ. ಅರೆ ಬಿಗ್ ಬಾಸ್ ಫೋನ್ ಮಾಡ್ತಿದ್ದಾನೆ. ಹಲೋ ಹಾಯ್ ಬಿಗ್ ಬಾಸ್. ಹೌದಾ, ಒಂದು ನಿಮಿಷ ಅಂತ ಕೃಷ್ಣನ ಕೈಗೆ ಫೋನ್ ಕೊಡ್ತಾ ಹೋಮ್ವರ್ಕಲ್ಲಿ ಡೌಟ್ ಇದೆ ಅಂತೆ ಅಂತಾಳೆ ರಚನಾ. ಕೊಡಿ. ಹಲೋ ಅಂತ ಕೃಷ್ಣ ಆಚೆ ಹೋಗ್ತಾಳೆ. ಆಗ ರಚನಾ ಹತ್ರ ಜೀವ ಬಂದು ನಿಂತ್ಕೋತಾನೆ. ಭಯದಿಂದ ರಚನಾ ಏನು ಜೀವ ಅಂತಾಳೆ. ಕೃಷ್ಣ ಬರೋಷ್ಟರಲ್ಲಿ ಒಂದು ಉಪ್ಪು ಅಂತಾನೆ ಜೀವ. ಉಪ್ಪೂ ಇಲ್ಲ ಉಪ್ಪಿಟ್ಟು ಇಲ್ಲ ಅಂತಾಳೆ ರಚನಾ. ಹೋಗಿ, ನಿಮಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ಅಂತಾನೆ ಜೀವ. ಹೌದಾ, ಹಾಗಿದ್ರೆ ಕೊಡ್ತೀನಿ ಅಂತಾಳೆ ರಚನಾ. ಕೊಡಿ ಅಂತಾನೆ ಜೀವ. ನನಗೆ ನಾಚಿಕೆ ಆಗುತ್ತೆ, ನೀವೇ ಕೊಡಿ ಅಂತಾಳೆ ರಚನಾ. ಆಗ ಜೀವ ರಚನಾಗೆ ಕಿಸ್ ಕೊಡಬೇಕು ಅನ್ನುವಾಗ ಕೃಷ್ಣ ಬಂದು ರಕ್ಷಿತ್ ಡೌಟನ್ನೆಲ್ಲ ಕ್ಲಿಯರ್ ಮಾಡಿದೆ ಅಂತಾಳೆ. ಆಗ ರಚನಾ ಅಲ್ಲೇ ಬೆಡ್ ಮೇಲೆ ಬೀಳ್ತಾಳೆ. ಭಾರಿ ಸಂತೋಷ, ಬಾ ಮಲ್ಗು, ಟೈಮ್ ಆಯಿತು ಅಂತಾನೆ ಜೀವ. ಈಚೆ ದೇವಿ ಈ ಜಗದೀಶ ಒಬ್ಬ ತಗ್ಲಾಕೊಂಡಿದ್ದಾನೆ, ಅದೆಷ್ಟು ತಲೆಗಳು ಹೋದರೂ ಸರಿ ಟ್ರಸ್ಟ್ನ ಕೈವಶ ಮಾಡ್ಕೊಳ್ಳೋದೆ, ಕೃಷ್ಣನ ಎತ್ತೋದೆ ಅಂತಾಳೆ. ಆಗ ಕರೆಂಟ್ ಹೋಗುತ್ತೆ. ಈ ಬೆಂಗಳೂರಲ್ಲಿ ಕರೆಂಟು ಕ್ಲೈಮೇಟು ಎರಡೂ ಅನ್ಪ್ರೆಡಿಕ್ಟೇಬಲ್ ಅಂತಾಳೆ ದೇವಿ. ಆಗ ದೇವಿ ಅಂತ ಕರೆದ ಹಾಗಾಗಿ ದೇವಿ ನೋಡಿದರೆ ಗೊಂಬೆ ಜೋರಾಗಿ ನಗುತ್ತೆ. ಗೊಂಬೆನ ಬಿಸಾಕು ಅಂತ ರೂಪಿಣಿಗೆ ಹೇಳಿದ್ನಲ್ಲ, ಹೇಗೆ ಬಂತಿಲ್ಲಿ ಅಂತ ದೇವಿ ನೋಡುವಾಗ ಗೊಂಬೆ ಚಾಕು ಹಿಡ್ಕೊಂಡಿರುತ್ತೆ. ರೂಪಿಣಿ ಅಂತ ಕೂಗ್ತಾಳೆ ದೇವಿ. ಆಗ ಗೊಂಬೆ ಬೇರೆ ಕಡೆ ಬಂದು ನಗುತ್ತೆ. ಆಗ ದೇವಿ ರೂಪಿಣಿ ಅಂತ ಓಡಿ ರೂಪಿಣಿ ಹತ್ರ ಬರ್ತಾಳೆ. ಏನು ಅಮ್ಮೋರೆ ಅಂತಾಳೆ ರೂಪಿಣಿ. ನೀನು ಆ ಗೊಂಬೆ ಬಿಸಾಕ್ದೆ ಅಲ್ವಾ ಅಂತಾಳೆ ದೇವಿ. ಬಿಸಾಕಿದ್ದೀನಿ ಅಮ್ಮೋರೆ, ನೀವು ಹೇಳಿದ ತಕ್ಷಣ ಪಕ್ಕದ ಬೀದಿನಲ್ಲಿರೋ ಪೊದೆ ಒಳಗೆ ಬಿಸಾಕ್ ಬಂದೆ ಅಂತಾಳೆ ರೂಪಿಣಿ. ನಿಜವಾಗ್ಲೂ ಬಿಸಾಕ್ದ ಅಂತಾಳೆ ದೇವಿ. ನಿಜವಾಗ್ಲೂ ಈ ಕೈಯಿಂದ ಬಿಸಾಕದೆ, ನನ್ನ ಮೇಲಾಣೆ ಅಂತಾಳೆ ರೂಪಿಣಿ. ಮತ್ತೆ ಆ ಗೊಂಬೆ ವಾಪಸ್ ನನ್ನ ರೂಮಿಗೆ ಹೇಗೆ ಬಂತು ಅಂತಾಳೆ ದೇವಿ. ಏನು ಹೇಳ್ತಿದ್ದೀರಾ ಅಂತಾಳೆ ರೂಪಿಣಿ. ಬಾ ತೋರಿಸ್ತೀನಿ ಅಂತ ರೂಮಿಗೆ ಬಂದರೆ ಅಲ್ಲೆಲ್ಲೂ ಬೊಂಬೆ ಇರಲ್ಲ, ಇಲ್ಲೇ ಇತ್ತು ರೂಪಿಣಿ ಅಂತಾಳೆ ದೇವಿ. ಅದು ಹೇಗೆ ಸಾಧ್ಯ ಅಮ್ಮೋರೆ, ಅಲ್ಲೆಲ್ಲೋ ಬಿಸಾಕಿರೋ ಗೊಂಬೆ ಇಲ್ಲೇ ಹೇಗೆ ಬರೋಕ್ಕೆ ಸಾಧ್ಯ? ನೀವು ಅದ್ರ ಬಗ್ಗೆನೇ ಯೋಚನೆ ಮಾಡ್ತೀರಾ ಅನಿಸುತ್ತೆ, ಅದಕ್ಕೆ ನಿಮಗೆ ಅದು ಕಂಡಂಗಾಗಿದೆ ಅಂತಾಳೆ ರೂಪಿಣಿ. ಛೇ ಅಂತ ದೇವಿ ಚೇರಲ್ಲಿ ಕೂತ್ಕೋತಾಳೆ. ಅಮ್ಮೋರೆ ಆರಾಮಾಗಿ ಮಲಗಿ, ಎಲ್ಲ ನಿಮ್ಮ ಭ್ರಮೆ ಅಷ್ಟೇ ಅಂತ ರೂಪಿಣಿ ಹೋಗ್ತಾಳೆ. ಏನು ಭ್ರಮೆನಾ ಇದು ಅಂತ ದೇವಿ ಯೋಚನೆ ಮಾಡ್ತಾಳೆ. ಬೆಳಿಗ್ಗೆ ಜೀವ ಆಫೀಸ್ಗೆ ಹೊರಡ್ತಾನೆ. ಹೊರಟ್ಬಿಟ್ರಾ, ತಿಂಡಿ ತಿಂದು ಹೋಗಿ ಅಂತಾಳೆ ರಚನಾ. ಈ ಇಲ್ಲ ರಚನಾ, I T raid ಆಯ್ತಲ್ವಾ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಭರಣ ಅಂಕಲ್ ಒಂದಿಷ್ಟು ಡಾಕ್ಯುಮೆಂಟ್ಸ್ ರೆಡಿ ಮಾಡೋಕೆ ಹೇಳಿದ್ದಾರೆ, ಲೇಟ್ ಆಗುತ್ತೆ ಅಂತಾನೆ ಜೀವ. ತಿಂಡಿ ರೆಡಿ ಇದೆ, ತಿಂದು ಹೋಗಿ ಅಂತಾಳೆ ರಚನಾ. ಮತ್ತೆ ತಿಂತೀನಿ, don't worry ಅಂತಾನೆ ಜೀವ. ಆಗ ರಚನಾ ನಗ್ತಾಳೆ. ನನ್ನ ಮುಖದಲ್ಲಿ ಏನು ಕೋತಿ ಕುಣಿತಿದ್ಯಾ ಅಂತಾನೆ ಜೀವ. ಆಗ ಅರ್ಜೆಂಟಾಗಿ ಹೊರಡಬೇಕು ಅಂತ ಕೋತಿ ಶರ್ಟ್ ಬಟನ್ ರಾಂಗಾಗಿ ಹಾಕ್ಕೊಂಡ್ಬಿಟ್ಟಿದೆ ಅಂತ ಅದನ್ನು ಸರಿ ಮಾಡ್ತಾಳೆ ರಚನಾ. ಜೀವ ಆಗ ಅವಳನ್ನು ತಪ್ಕೋತಾನೆ. ಈಚೆ ದೇವಿ ರೂಮಲ್ಲಿ ಗೊಂಬೆ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಆಗ ರೂಪಿಣಿ ಕಾಫಿ ತಂದು ಕೊಡ್ತಾಳೆ. Thank you ಅಂತಾಳೆ ದೇವಿ. ರೂಪಿಣಿ ನಿಜ ಹೇಳು, ಗೊಂಬೆನ ಎಸ್ದು ಬಂದ ನೀನು ಅಂತಾಳೆ ದೇವಿ. ಹ್ಞೂ ಅಮ್ಮೋರೆ ಅಂತಾಳೆ ರೂಪಿಣಿ. ಏನಾಗಿದೆ ಅಮ್ಮೋರಿಗೆ ಅಂತ ರೂಪಿಣಿ ಹೋಗ್ತಾಳೆ. ದೇವಿ ಕಾಫಿ ಕುಡಿತಾ ಇರುವಾಗ ಆಮೇಲೆ ಆ ಗೊಂಬೆ ಬಂದು ಮತ್ತೆ ದೇವಿ ಅಂತ ಕರೆಯುತ್ತೆ. ಆಗ ದೇವಿ ಕಾಫಿ ಕಪ್ನ ಬಿಸಾಕಿ ಭಯಪಡ್ತಾಳೆ. ಚಾಕುನ ತೋರಿಸುತ್ತೆ ಗೊಂಬೆ. ದೇವಿ ಅಡುಗೆ ಕೂರ್ತ ಕೂರ್ತಾಳೆ. ನಂತರ ಗೊಂಬೆ ಹೋಗುತ್ತೆ. ಇದು ಖಂಡಿತ ಭ್ರಮೆ ಅಲ್ಲ, ಥೂ ನಿಜಾನೇ ಇದು. ಹೊರಗಡೆ ತಗೊಂಡು ಹೋಗಿ ಬಿಸಾಕಿರೋ ಗೊಂಬೆ ವಾಪಸ್ ಹೇಗೆ ಬರೋಕ್ಕಾಗುತ್ತೆ? ನಾವು ಗೊಂಬೆಗೆ ಪ್ರೋಗ್ರಾಮ್ ಮಾಡಿದ್ದು ಒಂದು ಪುಟ್ಟ ಮಗು ಧ್ವನಿ ಅಲ್ವಾ? ಇವಾಗ ನೋಡಿದರೆ ಒಂದು ಹೆಂಗಸಿನ ಧ್ವನಿ ಬರ್ತಿದೆಯಲ್ಲ, ಯಾರದ್ದದು ಅಂತಾಳೆ ದೇವಿ. ಆಗ ಮತ್ತೆ ದೇವಿ ಅಂತ ಕರೆಯುತ್ತೆ. ಆಗ ದೇವಿ ಭಯದಿಂದ ತಿರುಗಿ ನಿಂತ್ಕೋತಾಳೆ. ರಾಣ ಬಂದು ಅವಳ ಭುಜನ ಮುಟ್ಟಿ ದೇವಿ ಅಂತಾನೆ. ಆಗ ದೇವಿ ಭಯದಿಂದ ಆಚೆ ಓಡ್ತಾಳೆ. ಯಾಕೆ ದೇವಿ ಇಷ್ಟೊಂದು ಭಯ ಪಟ್ಕೊಂಡಿದೀಯಾ, ಏನು ಹುಡುಕ್ತಿದ್ಯಾ, ಇದನ್ನೆಲ್ಲ ಏನಕ್ಕೆ ಒಡೆದು ಹಾಕಿದ್ಯಾ ಅಂತಾನೆ ರಾಣ. ಏನಿಲ್ಲ, ನೀನು ಯಾಕೆ ಇಷ್ಟು ಟೆನ್ಷನಲ್ಲಿದೆಯಾ ಅಂತಾಳೆ ದೇವಿ. ಆ ಟ್ರಸ್ಟ್ ಜಗದೀಶ್ ಅವನು ಕಾಂಟ್ಯಾಕ್ಟ್ ಮಾಡಿದ್ಯಾ, ಏನಂತೆ ಅವನ ಕತೆ ಅಂತಾನೆ ರಾಣ. ಇಬ್ಬರು ಬೋರ್ಡ್ ಮೆಂಬರ್ಸ್ನ ಕಳಿಸಿದ್ದೆ ಅವನ ಮನೆಗೆ, ಅವನು ಎಷ್ಟು ಕನ್ವಿನ್ಸ್ ಮಾಡಿದರೂ ಕನ್ವಿನ್ಸ್ ಆಗಿಲ್ವಂತೆ, ಸ್ವಲ್ಪ ಟೈಮ್ ಕೊಡು ಅಂತಾಳೆ ದೇವಿ. ಅಷ್ಟೆಲ್ಲ ಟೈಮ್ ಇಲ್ಲ ದೇವಿ, ಪ್ರಾಬ್ಲಮ್ ನನ್ನ ಕುತ್ತಿಗೆ ತನಕ ಬಂದಿದೆ, ನನ್ನ ಪ್ರಾಣ ಹೋದರೂ ಹೋಗಿಬಿಡ್ಬೋದು ಅಂತಾನೆ ರಾಣ. ಏನು ಹೇಳ್ತಿದ್ಯಾ ಅಂತಾಳೆ ದೇವಿ. ಅವತ್ತು ನೋಡಿದ್ಯಲ್ಲ ರೆಸ್ಟೋರೆಂಟಲ್ಲಿ ಸ್ವೀಟ್ ಬಿಸ್ನೆಸ್ಸು ಅಂತಾನೆ ರಾಣ. ಹೌದು ಹೇಳು ಅಂತಾಳೆ ದೇವಿ. ಆ ಡೀಲರ್ಗೆ ನಾನು ಇಲ್ಲಿಗಲಾಗಿ ಗೋಲ್ಡ್ ಕೊಡ್ತೀನಿ ಅಂತ ಕಮಿಟ್ ಆಗಿದೆ, ದುಡ್ಡು ಬೇರೆ ತೊಗೊಂಡ್ಬಿಟ್ಟೆ, ಈಗ ಗೋಲ್ಡ್ ಕೊಡು ಇಲ್ಲ ದುಡ್ಡು ಕೊಡು ಅಂತಿದ್ದಾನೆ ಅಂತಾನೆ ರಾಣ. ವಾಪಸ್ ದುಡ್ಡು ಕೊಟ್ಬಿಡು, ಸೆಟ್ಲ್ ಮಾಡು ಅಂತಾಳೆ ದೇವಿ. ಆ ದುಡ್ಡನ್ನು ನಾನು ಬೇರೆ ಕಡೆ ಹಾಕಿದ್ದೀನಿ, ಸಡನ್ನಾಗಿ ತೆಗಿಯೋಕ್ಕಾಗಲ್ಲ, ಒಳ್ಳೆ ಪಚೀತಿ ಆಗಿದೆ ದೇವಿ ನಂದು. ಆ ಡೀಲರ್ದು ಮಾಫಿಯಾ ನೆಟ್ವರ್ಕ್, ಗೋಲ್ಡ್ ಕೊಡಲಿಲ್ಲ ಅಂದರೆ ನನ್ನ ಸಾಯಿಸ್ತಾನೆ, ನನಗೇನು ಮಾಡಬೇಕು ಗೊತ್ತಾಗ್ತಿಲ್ಲ, ಪ್ಲೀಸ್ ನನಗೆ ಹೆಲ್ಪ್ ಮಾಡು ಅಂತ ರಾಣ ಅಳ್ತಾನೆ. ನೀರು ಕುಡಿ ಅಂತ ಅವನಿಗೆ ಕೊಟ್ಟು ಒಂದು ಕೆಲಸ ಮಾಡೋಣ, ಗೋಲ್ಡ್ ಕೊಟ್ಬಿಡೋಣ ಅಂತಾಳೆ ದೇವಿ. ಗೋಲ್ಡಾ ಎಲ್ಲಿದೆ ಅಂತಾನೆ ರಾಣ. ಶ್ರೀವಾರಿ ಜುವೆಲ್ಲರ್ಸ್, ಇವತ್ತು ರಾತ್ರಿ ಶ್ರೀವಾರಿ ಜುವೆಲ್ಲರ್ಸ್ಗೆ ಕನ್ನ ಹಾಕಿಬಿಡೋಣ ಅಂತಾಳೆ ದೇವಿ. ಈಚೆ ರಚನಾನ ಜೀವ ದಬ್ಕೊಂಡಿರುವಾಗ ಕೃಷ್ಣ ಬಂದು ಅಮ್ಮ ಅಂತ ಕರೆದು ಕಣ್ಣು ಮುಚ್ಕೊಂಡು ತಿರ್ಕೊಂಡು ನಾನು ಸ್ಕೂಲಿಗೆ ಹೋಗಿ ಬರ್ತೀನಿ, ಬಾಲಮಾಮ ವೆಯ್ಟ್ ಮಾಡ್ತಿದ್ದಾರೆ ಅಂತಾಳೆ. ಬೇಬಿ ತಿರ್ಗಮ್ಮ ಅಂತಾನೆ ಜೀವ. ಹುಷಾರಾಗಿ ಹೋಗ್ಬಾ ಅಂತಾಳೆ ರಚನಾ. ಬಾಯ್ ಅಂತ ಕೃಷ್ಣ ಹೋಗ್ತಾಳೆ. ಆಗ ಜೀವ ರಚನಾ ಕೆನ್ನೆಗೆ ಕಿಸ್ಕೊಡ್ತಾನೆ. ರಚನಾ ಶಾಕ್ ಆಗಿ ನಾಚಿಕೆಯಿಂದ ತಲೆ ತಗ್ಸ್ತಾಳೆ. ಈಚೆ ರಚನಾಗೆ ಅವತ್ತು ಪದ್ಮಜ ರೂಮಿಂದ ತಂದಿರೋ ಔಷಧಿ ಬಾಟ್ಲಿ ನೆನಪಾಗಿ ಹಬ್ಬದ ಸಡಗರದಲ್ಲಿ ಈ ಔಷಧಿ ಬಗ್ಗೆ ವಿಚಾರಿಸೋದನ್ನೇ ಮರ್ತ್ಬಿಟ್ಟಿದ್ನಲ್ಲ ಅಂತ ಯೋಚನೆ ಮಾಡ್ತಾಳೆ. ಆಗ ಕಪಿಲ್ ಬಂದು ಕೊಡಿ ನಾನೇ ಹೋಗಿ ಕೊಟ್ಟು ಬರ್ತೀನಿ ಅಂತ ಕಪಿಲ್ ಅದನ್ನು ತಗೊಂಡು ನಿಧಿ ಹತ್ರ ಹೋಗ್ತಾನೆ. ಅಕ್ಕ ಬ್ಯಾಗ್ ಕೊಟ್ಟು ಕಳಿಸಿದ್ಲ ಅಂತ ಕಪಿಲ್ ಹತ್ರ ಅದನ್ನು ತಗೊಂಡು ನೋಡುವಾಗ ವಜ್ರೇಶ್ವರಿ ಯಾವುದೋ ಲ್ಯಾಬ್ ರಿಪೋರ್ಟ್ ಇದ್ದ ಹಾಗಿದೆ, ಅಸೈನ್ಮೆಂಟಾ ಅಂತಾರೆ. ಅಕ್ಕ ಈ ಔಷಧಿ ಬಾಟ್ಲಿನ ಕೊಟ್ಟು ಕಳಿಸಿ, ಇದನ್ನು ಯಾವ ಡಿಶೀಸ್ಗೆ ಯೂಸ್ ಮಾಡ್ತಾರೆ ಅಂತ ಕೇಳಿದ್ಲು. ಇದು ಒಂಥರ ಸ್ಲೋ ಪಾಯ್ಸನ್ ಇದ್ದ ಹಾಗೆ, ಒಬ್ಬ ಮನುಷ್ಯನಿಗೆ ನೋವಾಗದೆ ಇಂಚಿಂಚು ಸಾಯಿಸೋದು ಅಂತಾರಲ್ಲ, ಅದಕ್ಕಿಂತ ಭಯ ಆಗಿರುತ್ತೆ ಅಂತಾಳೆ ನಿಧಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.